ಡಿಸ್ಕಷನ್ ಆಗಿತ್ತು. ಎಮ್ ಎಲ್ ಎಗಳು ಹೇಳಿದ್ದನ್ನು ಕಂಪ್ಲೈ ರಿಪೋರ್ಟ್ ಫಸ್ಟ್.
ಹಾಕ್ಲಿ.
ಅದಾದ್ಮೇಲೆ ವಿಶೇಷವಾಗಿ ನಾವು ಕುಡಿ ನೀರು ಮೇಜರು ಎರಡು ಕೆಟ್ಸು ಆಮೇಲೆ ಕೊಡ್ತೀವಿ. ಆಮೇಲೆ ಬೇರೆ ನೋಡಿ ಏನೇನಿದೆ ಅಂತ. ಇಷ್ಟು ಮಾತ್ರ ಈಗ ಕುಡಿ ನೀರು ಮುಖ್ಯ ಟ ತಮ್ಮ ಆದ್ಯತೆ.
ಸರ್, ನಿನ್ನೆ ಸಂತಿ ಬಸ್ತವಾಡದಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ ಸರ್, ಮಾಹಿತಿ ತಗೊಂಡ್ರ ಅಥವಾ ಏನಾದರೂ?
ಅವ್ರು ಅದು ಕುರಾನ್ದೇನೋ ಮಸೀದಿಯಲ್ಲಿ ಸುಟ್ಟ, ಹೊರಗಡೆ ಎಲ್ಲ ಸುಟ್ಟು ಹಾಕಿದಾರೆ ಅಂತ ಈಗಾಗಲೇ ಸೋಮೋಟೋ ಕಂಪ್ಲೀಟ್ ಆಗಿದ್ರೆ ಅದು ಪೊಲೀಸ್ ಏನು ವಿಷಯ ಮಾಡ್ತಿದ್ದಾರೆ.
ಬೀಳ್ತಾವ ಕೆಳಗೆ.
ಸೊ ಅದು ಆಗ್ದಂಗೆ ನಮ್ಮವರು ಅಲ್ಲಿ ಅವರು ಕೂಡ ಪ್ರಿಕಾಷನ್ ತೊಗೋಬೇಕು. ಯಾಕಂದ್ರೆ ಅಲ್ಲಿ ಯಾರೂ ಇರಲಿಲ್ಲ ಅಂತ, C C T V camera ಕೂಡ ಅಲ್ಲಿ ಇರಲಿಲ್ಲ. ಸೊ ಇದು ದಿವಸ ದಿವಸ ಜಾಸ್ತಿ ಆಗ್ತಾ ಇದೆ. ಸೊ ನಾವು ಕೂಡ ಅದನ್ನು ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು.
Sir, crime Belgaum sir commissioner limit ಅಲ್ಲಿ ಈಗ ಕ್ರೈಮ್ಸ್ ಭಾಳ ಆಗ್ತಾ ಇದೆ ಸರ್.
ಸ್ಥಳೀಯ
ಥೆಫ್ಟ್ ದಿಂದ ಹಿಡಿದು ಕಮ್ಯುನಲ್ ಇನ್ಸಿಡೆಂಟ್ಸ್ ಈಗ ರೆಗ್ಯುಲರ್ ಆಗ್ಬಿಟ್ಟಾವ ಸರ್. ದಿನಾಲು ಒಂದೆರಡು ಈ ಥರನೇ ಇನ್ಸಿಡೆಂಟ್ ಆಗ್ತಾ ಇದಾವೆ. ಸೊ ಪೊಲೀಸಿಂಗ್ ಏನ್ ಮಾಡ್ತಾ, ಸಿಟಿ ಪೊಲೀಸ್ ಏನ್ ಮಾಡ್ತಾ ಇದ್ದಾರೆ?
ಎಲ್ಲದಕ್ಕೂ ನೀವು ಹೇಳ್ದಂಗೆ ಸ್ವಲ್ಪ ಜಾಸ್ತಿ ಆಗಿದೆ ಬೇರೆ ಬೇರೆ ಸೆಕ್ಟರ್ನಲ್ಲಿ. ಸೊ ಅವರು ಕೂಡ ತಮ್ಮ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಇನ್ನು ಸ್ಪೆಸಿಫಿಕ್ ಆಗಿ ಯಾರಿದ್ರೆ ಅವ್ರಿಗೆ ಗಮನಕ್ಕೆ ತರೋಣ.
ಸರ್, ಈಗ C C T V
ಅಲ್ಲ ಸರ್, ಈಗ ಇದು ಆರನೇ, ನಿನ್ನೆ ಸಂತಿ ಬಸವಡದಲ್ಲಿ ಆಗಿದ್ದು ಒಂದೇ ತಿಂಗಳಲ್ಲಿ ಆರನೇ ಇನ್ಸಿಡೆಂಟ್ ಇದು. ಈ ತರಕಿಂತ ಮುಂಚೆ ಅದು ಅಲ್ಲಿ ಈದ್ಗಾ
sir C C T V
ಯಾರನ್ನೂ ಬಂಧಿಸಿಲ್ಲ ಅನ್ನೋ ಒಂದು ವಿಚಾರ, ಕ್ರಮ ಆಗಿಲ್ಲ, ಬಂಧಿಸಿಲ್ಲ, ಯಾರನ್ನೂ ಆ ಘಟನೆ ಸಂಬಂಧ.
ಗಾಡಿನೂ ಡ್ಯಾಮೇಜ್ ಆಗಿತ್ತು. ಆ ತರಕಿಂತ ಮುಂಚೆ ಆಗಿದಾವೆ ಸರ್. ಯಾವುದಕ್ಕೂ ಕೇಸ್ ರಿಜಿಸ್ಟರ್ ಮಾಡಿಲ್ಲ. ಸೊ ಜುರಿಸ್ಡಿಕ್ಷನಲ್ ಪೊಲೀಸದ ಫೇಲ್ಯೂರ್ ಅಂತ
ಆರೋಪಿಗಳ ಅರೆಸ್ಟ್ ಮಾಡಿಲ್ಲ. ಎರಡ್ ಮೂರು ಘಟನೆ ಆದ್ರೂ ಅಲ್ಲಿ ಯಾವುದೇ ರೀತಿಯಾದ ಕ್ರಮ.
ಆರನೇ ಇನ್ಸಿಡೆಂಟ್ ಇದು ತಿಂಗಳಲ್ಲಿ ಸರ್.
ನೋಡೋಣ, ಇವತ್ತು ಚರ್ಚೆ ಮಾಡೋಣ. ನಮಗೂ ಬೇಕಾದ್ರೆ ಕೆ ಡಿ ಪಿ ಅಲ್ಲಿ ಚರ್ಚೆ ಮಾಡೋಣ. ಏನು ಸಮಸ್ಯೆ, ಎಷ್ಟು ಆ್ಯಕ್ಷನ್ ತೊಗೊಂಡಾರೆ, ಯಾರಿಗೆ ಅರೆಸ್ಟ್ ಮಾಡ್ಯಾರ, ಚರ್ಚೆ ಮಾಡೋಣ.
ಸರ್ ಈಗ ಸಿ
ಹಾಂ,
ಮೋದಿ ಅವ್ರು ಗೆದ್ರು ಅಂತೇಳಿ ನೀವು ಭಾಷಣ ಮಾಡಿದ್ರು, ಆ ನಿಟ್ಟಿನಲ್ಲಿ ಏನ್ ಹೇಳ್ತಿತ್ತು ನಾವು? ಇನ್ನು ನಡಿಬೇಕಾಗಿತ್ತ ಅಥವಾ ಏನ್ ಮುಗಿದ ಒಳ್ಳೇದ ಅಂತ?
ನೋಡೋಣ. ಈಗಂತಿ ಮುಗಿದಿದೆ, ಇನ್ನು ಮುಂದೆ ಏನು ಮಾಡ್ಬೇಕು ಅನ್ನೋದು ಪ್ರಶ್ನೆ ದೇಶಕ್ಕೆ ಅಷ್ಟೇ. ಈಗಂತಿ ಪೂರ್ಣ ಪ್ರಮಾಣ ಯುದ್ಧ ಆಗ್ತಂತೆಲ್ಲ ನಿರೀಕ್ಷೆ ಮಾಡಿದ್ರು, ಅದಾಗಿಲ್ಲ. ಸೊ ಇಷ್ಟಕ್ಕೆ ಸ್ಥಗಿತಗೊಂಡಿದೆ. ಸೊ ಮುಂದೆ ದೇಶವನ್ನು ಯಾವ ರೀತಿ ಕಟ್ಟಬೇಕು, ಬೆಳೆಸ್ಬೇಕು ಅನ್ನೋದು ದೇಶಕ್ಕಿರುವಂಥ ಚಾಲೆಂಜ್.
ಸರ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಚಾರ ಬಹಳಷ್ಟು ಪ್ರಸ್ತಾಪ ಆಗ್ತಾ ಇದೆ. ಇಂದಿರಾ ಗಾಂಧಿ ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಏನ್ ಅವ್ರು ಮಾಡಿದ್ರು, ಅದೇ ಮಾದರಿಯಲ್ಲಿ ಮೋದಿ ಅವ್ರು ಮಾಡ್ಬೇಕಾಗಿತ್ತು ಅನ್ನೋ ಒಂದು ವಿಚಾರ. ಅದಕ್ಕೆ
ನಾವು ವಶಪಡಿಸ್ಕೊಳ್ಬೇಕಾಗಿತ್ತು.
ಅದು ಭಾಳ ಜನ ಇದೆ, ಅದು ಅವರ ಸ್ವಂತ ಬಿ ಜೆ ಪಿ ಅವರು ಅದ್ರ ಬಗ್ಗೆ ಟ್ವೀಟ್ ಮಾಡ್ತಿದ್ದಾರೆ, ವಾಟ್ಸಪ್ಪಲ್ಲಿ ಹಾಕ್ತಿದ್ದಾರೆ. ಇದನ್ನು ನಿಲ್ಲಿಸಬಾರ್ದಂತ ಭಾಳ ಜನ ಅಭಿಪ್ರಾಯ, ಇನ್ಕ್ಲೂಡಿಂಗ್ ಬಿ ಜೆ ಪಿ ಅವ್ರದ್ದು. ಆದ್ರೆ ಈಗ ನಿಂತಿದೆ, ಏನು ಮಾಡ್ಲಿಕ್ಕೆ ಆಗೋಲ್ಲ.
ಸರ್, ಮಧ್ಯಪ್ರವೇಶ ಮಾಡಿದ್ದಕ್ಕೆ ಆಕ್ಷೇಪ ಇದೆ ಸರ್ ಟ್ರಂಪ್ ಅವರು.
ಸರ್, ಈಗ ಸರ್ವಪಕ್ಷಗಳ ಸಭೆ ಕರಿಬೇಕಂತ ಒಂದು ಆಗ್ರಹ ಇರುವಂತದ್ದು ಸರ್. ಮೋದಿ ಅವರು ಏಕಪಕ್ಷೀಯ ನಿರ್ಧಾರ ಕೈಗೊಳ್ತಾ ಇದ್ದಾರೆ, ಸರ್ವಪಕ್ಷದ ಸಭೆ ಕರೆದು ಚರ್ಚಿಸಬೇಕು ಅನ್ನೋದೊಂದು ಆಗ್ರಹ ಕೇಳಿದ್ರು.
ಸರ್ ಕೈ ಹೋತು ಕೈ
ಅದು ಗೊತ್ತಿಲ್ಲ, ನೋಡೋಣ. ಅದು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಆಗಿದೆ, ನಮಗೇನು ಗೊತ್ತಿಲ್ಲ, ಇಲ್ಲಿದ್ದೀವಿ ನಾವು. ಒಂದು ದಿವಸ ಹೊರಗೆ ಬಂದೇ ಬರ್ತೈತಿ, ಯಾಕೆ ಟ್ರಂಪ್ ಮಧ್ಯಸ್ಥಿಕೆ ವಹಿಸಿದ್ರು, ಯಾರು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಅನ್ನೋದು ಒಂದು ದಿವಸ ಯಾವಾಗ ಯಾರು ಅವರಿಗೆ ಹೋಗಿ ರಿಕ್ವೆಸ್ಟ್ ಮಾಡೋದು ಹೊರಗೆ ಬರ್ತೈತೆ, ನೋಡೋಣ, ಕಾದು ನೋಡ್ಬೇಕಷ್ಟೆ.
ಸರ್, ಆ ಇಪ್ಪತ್ನಾಲ್ಕು ಜನರಿಗೆ, ಇಪ್ಪತ್ತಾರು ಜನರಿಗೆ ಈಗ ನ್ಯಾಯ ಸಿಗ್ತಾ ಅಂತೀರಾ ಸರ್?
ಇಲ್ಲ, ಸಿಕ್ಕಿಲ್ಲ, ಸಿಕ್ಕಿಲ್ಲ, ನ್ಯಾಯ ಅಂತೂ ಖಂಡಿತವಾಗಿ ಸಿಕ್ಕಿಲ್ಲ.
ಸ್ವಲ್ಪ
ಸೊ ಅದಕ್ಕೆ ಮತ್ತೆ ಕಾಯ್ಬೇಕಾಗತ್ತೆ. ಇಲ್ಲ, ಅವ್ರಿಗೆ ದುಡ್ಡು ಕೊಡೋದು ಫೈನಲ್ ಮಾಡಿದ್ವಿ. ಈಗ ಒಂದು ಹಂತಕ್ಕೆ ಬಂದಿದೆ, ಅವ್ರು ದುಡ್ಡು ಕೊಡೋಂಥ ಒಂದು ಸಿ ಎಂ ಕೂಡ ಒಪ್ಪಿದ್ದಾರೆ, ದುಡ್ಡು ಕೊಡ್ತೀವಿ.
Okay sir, thank you.
Yes.
ಅದೇ.